ಹುಬ್ಬಳ್ಳಿಯಲ್ಲಿ ಎಂಸಿಎ ವಿದ್ಯಾರ್ಥಿನಿ ನೇಹಾ ಕೊಲೆ ಪ್ರಕರಣ. ಸಂತೋಷ್ ಲಾಡ್ ಮಗಳಿಗೆ ಚಾಕು ಹಾಕಿದ್ರೆ ಹೀಗೆ ಹೇಳ್ತಾ ಇದ್ರ? ಕಣ್ಣಿಗೆ ಬೆಣ್ಣೆ ಮತ್ತು ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಎಂಬಂತೆ ಸರ್ಕಾರ ಮಾತನಾಡ್ತಾ ಇದೆ. ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪ ಹೇಳಿಕೆ. ಸಚಿವ ಜಿ ಪರಮೇಶ್ವರ್ ಜವಾಬ್ದಾರಿಯಿಂದ ಹೇಳಿಕೆ ಕೊಡಬೇಕು, ಸ್ವಲ್ಪ ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ಜವಾಬ್ದಾರಿಯಿಂದ ಕೊಡಬೇಕು. ತನಿಖೆಗೂ ಮೊದಲೇ ಯಾಕೆ ಇಂಥ ಹೇಳಿಕೆಯನ್ನ ನೀಡಬೇಕು? ಮೊದಲು ತನಿಖೆ ಆಗಲಿ, ಬಳಿಕ ಗೃಹ ಮಂತ್ರಿಗಳು ಸ್ಪಷ್ಟನೆ ಕೊಡಲಿ. ಇನ್ನೂ ಕೂಡ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅಂತ ಹೇಳಿದ್ದಾರೆ.
ಸಂತೋಷ್ ಲಾಡ್ ಮಗಳ ಮಗಳಿಗೆ ಹಿಂಗೆ ಆಗಿದ್ರೆ ಏನು ಹೇಳ್ತಿದ್ರು? ಸಂತೋಷ್ ಲಾಡ್ ಮಗಳಿಗೆ ಈ ಮುಸಲ್ಮಾನ್ ಗೂಂಡಾಗಳು ಆ ರೀತಿ ಚಾಕು ಹಾಕಿದ್ರು, ಈ ಮಾತು ಹೇಳ್ತಿದ್ನಾ? ಸಂತೋಷ್ ಲಾಡ್ ಹೇಳ್ತಿದ್ರ? ಅವ್ರು ಉತ್ತರ ಕೊಡಲಿ. ಕಂಡೋರ್ ಮನೆ ಹೆಣ್ಮಕ್ಳ ಬಗ್ಗೆ ಹಿಂದೂ ನೋಡಬೇಡಿ, ಮುಸಲ್ಮಾನ್ ನೋಡಬೇಡಿ ಅಂತೀರಿ, ಜಾತಿ ನೋಡಬೇಡಿ ಅಂತೀರಿ. ನಿಮ್ಮ ನಿಮ್ಮನೆ ಮಗಳಿಗೆ ಹಿಂಗಾಗಿದ್ದಿದ್ರೆ? ನಾನು ಅದಕ್ಕೋಸ್ಕರ ಹೇಳ್ತೀನಿ, ಸರ್ಕಾರ ಹಿಂದೂಗಳು ಬೇರೆ ಮುಸಲ್ಮಾನರು ಬೇರೆ ಏನಂತ ಒಂದು ಕಣ್ಣಿ ಸುಣ್ಣ ಒಂದು ಕಣ್ಣಿ ಬೆಣ್ಣೆ ಹಾಕಂತ ವ್ಯವಸ್ಥೆ ಮಾಡ್ತಿರೋದಕ್ಕೋಸ್ಕರನೇ ಆ ಮುಸಲ್ಮಾನ್.